ಮಾಡಿ ಕ್ಷಮಿಸಿ. ನಮ್ಮ ರಾಜೇಶ್ ಕೃಷ್ಣ ಅವನ ಬಗ್ಗೆನೂ ಎಲ್ಲರ ಬಗ್ಗೆ ಹೇಳಬೇಕಾಯ್ತು. ನಾನು ಯಾವುದೋ ಎಮೋಷನ್ ಈ ಕಡೆ ಹೊರಟ್ಬಿಟ್ಟೆ. ರಾಜೇಶ್ ಕೃಷ್ಣ ನನ್ನ ಫೇವ್ರೇಟಲ್ಲಿ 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 ಎಷ್ಟು ಬಿಟ್ಟರೆ ಅವನೇ ನಂಗೆ ತುಂಬ ಇಷ್ಟ. ಯಾಕೆ ಅಂದರೆ ನಮ್ಮದು ಒಂದು ಭಾಳ ಒಂಥರ ತುಂಬ ವರ್ಷಗಳದು. ನಮ್ಮ ಅಮ್ಮನಿಗೆ ಇವನ್ನ ಕರ್ಕೊಂಡೋಗಿ ಎದುರುಗಡೆ ಕೂರಿಸ್ಬಿಟ್ಟು, ನಮ್ಮಮ್ಮ ಬದುಕಿದ್ಲು, ಅಮ್ಮ ಈ ಹುಡುಗ ಹೆಂಗಾಡುತ್ತೆ ಕೇಳು ಅಂತ ಕೇಳಿದ್ದೆ. ಆವಾಗ ಅವನು ದೇವರಿಗೊಂದು ಕಾಗದ ಬರೆದು ಅಂತ ನಮ್ಮ ಅಮ್ಮನ ಮುಂದೆ ಹಾಡು ಹೇಳಿದ್ದ. ನನಗೆ ಅವಾಗ ಫಸ್ಟ್ ಟೈಮ್ ಹಾಡ್ಕೊಟ್ಟಿದ್ದಾರೆ. ಡೈರೆಕ್ಟರ್ ಹೇಳಿದ್ರು, ಫಸ್ಟು ನೀನು ಒಂದು ಹಾಡು ಹಾಕಿದ್ದೀನಿ ಅಂತ. ಗೊತ್ತಲ್ಲ ನಮಗೆಲ್ಲ ಅದೊಂಥರ ಇನ್ಕ್ರಿಮೆಂಟ್ ಇದ್ದಂಗೆ, MLA ಆದ್ಮೇಲೆ ಮಿನಿಸ್ಟ್ರು ಅದೇನೋ ಬರುತ್ತಲ್ಲ ಆ ಥರ. ಒಳ್ಳೆ ಹಾಡು ಅಂತ ನಾನು ಭಾಳ ಖುಷಿಯಾಗಿದ್ದೆ. ಅವನ ಹಂಸಲೇಖನ್ ಕೇಳಿದೆ, ಏನು ಗುರು ಏನು ಮಾಡಿದ್ಯಾ ಅಂದೆ. ಏ ಸಖತ್ತ ಮಾಡಿದೆ ದಾಸ್, ನನಗೆ SP Balasubramaniam ಕೈಲಿ ಆಡಿಸ್ಬೇಕು ಅಂದೆ. ಅವ್ನ ಮೇಲಿಂದ ಕೆಳವರೆಗೂ ನೋಡ್ದ ಹಂಸಲೇಖ. ಅದೇ ಥರ ಇರೋ ಒಬ್ಬನ ಕರ್ಕೊಂಡ್ಬಂದಿದ್ದೀನಿ ಅಂದ. ದೊಡ್ಡವರಲ್ಲ, ನಮ್ಗೆ ಯಾಕೆ ಬೇಕು ಅಂತ. ಅವಾಗ ಅವನು ಬಂದು ಹಾಡ ನನಗೆ, ನಾನು ಅದು ಯಾವುದು ಕನಕ ಕನಕ ಓ ಕನಕ ಬಾರೆ ನನ್ನ ಮನೆ ತನಕ ಕನಕ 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 ಅದು ಆಡಿದ್ರು ಫಸ್ಟ್ ಅವನು. ಅದಾದಮೇಲೆ ಇತಿಹಾಸ ಬಿಡಿ. ನಾನು ಮೊನ್ನೆನೂ ಕೂಡ ಬೇಜಾರಾದಾಗೆ ಏನೋ TV ನೋಡ್ತಾ ಇರ್ತೀನಿ, ಆವಾಗ ಬೇವು ಬೆಲ್ಲ ಸಾಂಗ್ಸ್ಗಳನ್ನ ನೋಡ್ತಾ ಇದ್ದೆ. ಎಷ್ಟು ಚೆನ್ನಾಗಿತ್ತು ಅವಾಗೆಲ್ಲ ದಿನಗಳು, ಎಷ್ಟು ಅದ್ಭುತ ಆಯಿತು, ಇಯರ್ಸ್ಗಳೆಲ್ಲ ತುಂಬ ಚೆನ್ನಾಗಿತ್ತು. ನನಗಂತೂ ದೇವ್ರದಿಂದ ಹಂಗೆ ಇದೆ. ನನ್ನ ಮಕ್ಳಿಗೆ ಕರೆದು ಹೇಳಿದೆ, ಏಯ್ ನಾನು ನೆಕ್ಸ್ಟು ತಿರ್ಗಾ ವಾಪಸ್ ಬೇವು ಬೆಲ್ಲ ಹತ್ರ ಎಷ್ಟು ಉದ್ದುದ್ದ ಎಲ್ಲ ಬಿಡ್ತೀನಪ್ಪ, ಫಸ್ಟ್ ಬಿಡಿ ಡ್ಯಾಡಿ, ಯಾಕೆ ಶಾರ್ಟ್ ಕಟ್ಟಿಂಗ್ ಎಲ್ಲ ಮಾಡ್ಕೊತೀರಾ ಅಂದ. ನಿಮ್ಮ ನೆನಪು ಸದಾ ಕಾಡು. ಗಣೇಶನ ಬಗ್ಗೆ ಹೇಳಬೇಕು. ಅವನು ಯಾರು ಅಂದರೆ ಅವನು ನನ್ನ ರಿಪ್ಲಿಕಾ. ಅವನು ಹೆಂಗೆ ಅಂದರೆ ಅವನು ನನಗೆ ಹಳ್ಳಿಯಿಂದ ಬಂದವನು, ಅವನು ಹಂಗೇ ಬಡತನದಲ್ಲಿ ಬಂದವನು, ಅವನು ಹಂಗೇ ಸಿನಿಮಾ ಕನ್ಸ್ಕೊಂಡವನು, ಹಂತ ಹಂತವಾಗಿ ಬೆಳೆದವನು. ಅಮ್ಮ ನನ್ನಂತೆ ಅವನು ತಂದೆ ತಾಯಿ ವಿಶೇಷವಾಗಿ ಪ್ರೀತಿಸಿ ಪೂಜೆ ಮಾಡಿ ಅವ್ರನ್ನ ಚೆನ್ನಾಗಿ ನೋಡ್ಕೊಂಡಂಥವನು ಅವನು. ಎಂಥ ಗ್ರೋತ್ ಒಂದು ಅಂದರೆ ತುಂಬ ಖುಷಿ ಆಗುತ್ತೆ. ಅಡಕ್ ಮಾರ್ನಹಳ್ಳಿಯಲ್ಲಿ ಅವನು ಯಾವುದೋ ಗ್ಯಾರೇಜು, ಯಾವುದೋ ಕೋಳಿ ಫಾರಮಲ್ಲೋ ಎಲ್ಲೋ ವಾಚ್ಮ್ಯಾನ್ ಕೆಲಸ ಮಾಡೋದಿಲ್ಲ, ಅಲ್ಲಿಂದ ಅವ್ನು ಟ್ಯಾಲೆಂಟ್ ಇಟ್ಕೊಂಡು ಬಂದು ಇವತ್ತು ಇಡೀ ಕರ್ನಾಟಕನ ಫುಲ್ಲು ಎಲ್ಲ ಹೆಣ್ಮಕ್ಳು ಫುಲ್ಲು ಹುಳ ಬಿಡ್ತಿದ್ದಾನೆ ಅವನು. ಆ ಥರ ಆಗಿದ್ದಾನೆ. ತುಂಬ ಅವ್ನು ಭಾಳ ಬ್ಯೂಟಿಫುಲ್ ಫಿಲ್ ಅವನು. ಆ ಲವ್ ಸ್ಟೋರಿಗಳು ಅದು ಇದೆಲ್ಲ ಸಖತ್ತ ಮಾಡ್ತಾನೆ ಅವನು. ಅವನ್ನ ನೋಡಿ ನಂಗೆ ಜಲಸಿದೆ, ಅವನು ಹೇಗೆ ವಾಪಸ್ ಹೋಗ್ಬೇಕು ಅನ್ನೋ ತುಂಬ ಆಸೆ ಇದೆ ನನಗೆ. ಆ ಥರ ಅವನು. ಇನ್ನು ದೇವರಾಜ್ ಅವ್ರ ಮಗನ ಬಗ್ಗೆ ನಾನೇನು ಹೇಳಿ, ಅವರಪ್ಪ ನಾನು ಎಲ್ಬೋಳುಗಳು. KV Raju ಅವ್ರ ಮನೆ ಒಳಗಡೆ ಕೂತ್ಕೊಬಿಟ್ರೆ ಸಾಕು, ಅವಯ್ಯ ಮಕ್ಕಳಿಗೆ ಒಂದಿನ ಬಾಯಿ ಬಂದಂಗೆ ಬೈಯೋನು. ಇವರಪ್ಪನ ಬೈತಾ ಇರಲಿಲ್ಲ, ಯಾಕಂದರೆ ಇವರಪ್ಪ ಭಾರಿ HMT ಕೆಲಸ ಮಾಡ್ತಿದ್ದ, ಭಾಳ ಒಂಥರ ಸ್ಟ್ರಿಕ್ಟು, ಮುಖ ಹೆಂಗೆ ಇಟ್ಟಿರೋನು ಹಿಂಗೆ ನೋಡ್ತಾರೆ. ಅವನಿಗೆ ಭಾಳ ಒಳ್ಳೊಳ್ಳೆ ರೋಲ್ಗಳೆಲ್ಲ ಬರ್ಬಿಡೋನು KV Raju. ನಾನು ಅವ್ನು ಒಂದ ಮಾಡಕ್ಕೆ ಎದ್ದೋದಾಗ ಸ್ಕ್ರಿಪ್ಟ್ ಎತ್ತಿ ಹೆಸರು ನೋಡ್ತಾ ಇದ್ದೆ, ನನ್ನ ಹೆಸರೇ ಇಲ್ಲ, ಇವರಪ್ಪನ ಹೆಸರೇ ಇರೋದು 24 ಗಂಟೆ, ಯಾವ ಪಿಕ್ಚರ್ ನೋಡೋ ಅವನೇ. ನಾನು ಅವರಪ್ಪ ಬಂದಾಗ ಮೇಲಿಂದ ಕೆಳಗಡೆ ನೋಡೋದು, ಅಷ್ಟು ಕೋಪ ನನಗೆ. ಆವಾಗ ನಾನು ಯೋಚನೆ ಮಾಡಿದ್ರೆ ಅವನು ಎಂಥ ಅದ್ಭುತ ನಟ ಇವರಪ್ಪ ಅಂದರೆ, ಅವ್ನು ಗೆಟಪ್ ಚೇಂಜ್ ಮಾಡಿದ್ರೆ ಸಾಕು ಇನ್ಸ್ಪೆಕ್ಟರ್ ಅಂತ, ಇನ್ಸ್ಪೆಕ್ಟ್ರು ರೌಡಿ ಅಂತ, ರೌಡಿ ಅಂತ ಅದ್ಭುತ ಅವನು.
ಆದರೆ ಎಲ್ಲ ಸರಿ ಅವ್ನ ಕ್ಯಾರೆಕ್ಟ್ರು ಫಂಕ್ಷನ್ಗಳಿಗೆ ಬರಲ್ಲ. ಎಲ್ಲೇ ಕರೆದ, ಹಾಂ ಬರ್ತೀನಿ ಬರ್ತೀನಿ, ಭಾಳ ಸಂತೋಷ ಬರ್ತೀನಿ. ಅಮ್ಮ ಟಕ್ಕಂತ ಎಸ್ಕೇಪ್ ಏನೋ ಒಂದು ಹೇಳ್ಬಿಡ್ತಾನೆ ಫೋನಲ್ಲಿ, ಹಾಗಾಯ್ತು ಆಗಲ್ಲ ಒಳ್ಳೇದಾಗಲಿ ಅಲ್ಲ ಇಟ್ಬಿಡ್ತಾನೆ ಫೋನ್ನ. ಇಲ್ಲ, ಆದರೆ ಅವನ ಮಗ ಹಂಗೆ ಆಗ್ಬೇಡ ಕಣೋ ನೀನು, ಹಂಗೆ ಆಗ್ಬೇಡ ಕಣೋ. ಸೊ ಇವನು ನೋಡಿ, ನಿಮಗೆಲ್ಲ ನಾನು ಕಂಪ್ಲೇಂಟ್ ಮಾಡ್ತೀನಿ, ಮದುವೆ ಆಗಿದ್ದಾನೆ, ಇನ್ನೂ ಫಾದರ್ ಆಗಿಲ್ಲ. ಹಾಗಾಗಿ ನೀವೆಲ್ಲ ಸೇರಿ ಅವನಿಗೆ ಸರಿಯಾಗಿ ಬುದ್ಧಿ ಹೇಳಿ ಫಾದರ್ ಆಗಿ ನೆಕ್ಸ್ಟ್ ಇಯರ್ ಅವನ ಕೈನಲ್ಲಿ ಪ್ರೋಗ್ರಾಮ್ ಮಾಡಿಸ್ಬೇಕು. ನಾಗೇಂದ್ರ ಪ್ರಸಾದ ಎಂಥ ಬರವಣೆ ಅಂತಂದರೆ, ನಾವೆಲ್ಲ ಕಣ್ಣದಾಸ, ಇನ್ನೊಬ್ಬ ಮತ್ತೊಬ್ಬ ಉದಯಶಂಕರ್ ಅವರು ಏನೋ ಕೇಳ್ತಾ ಇದ್ರು, ನಮ್ಮ ಕಣ್ಣು ಮುಂದೆ ಅಂಥ ನೂರಾರು ಹಾಡುಗಳನ್ನ ಬರೆಯುವಂಥ ಒಬ್ಬ ಮೇಧಾವಿ ನಮ್ಮ ಜೊತೆ ಇದ್ದಾನೆ. We are very very happy ಇಂಥವರೆಲ್ಲ ನಮ್ಮ ಜೊತೆ ಇರೋದು. ಸೊ ಇದೊಂದು ಮರ್ತಿದ್ದೆ ಹೇಳೋಕ್ಕೆ. ನಿಮ್ಮೆಲ್ಲರಿಗೂ ಶುಭವಾಗಲಿ ಅಷ್ಟು ಮಾತ್ರ ಹೇಳ್ತೀನಿ.
Thank you sir.
Thank you sir.